ಇಳಿದು ಬಾತಾಯಿ ಅಭಿನಂದನ ಗ್ರಂಥ ವರಕವಿ ಶ್ರೀ ಬೇಂದ್ರೆಯವರ ಕುರಿತು ನಾವೀಗ ರಸ ನಿಮಿಷಗಳು ಭಾಗದಲ್ಲಿಯ ಮೂರನೆಯ ಪ್ರಕರಣದಲ್ಲಿದ್ದೇವೆ. ಈ ಪ್ರಕರಣವನ್ನು ಬರೆದಂಥ ಮಹನೀಯರು ಶ್ಯಾಮ ಹುದ್ದಾರ. ಅವರು ನನ್ನ ನೆನಪಿನಂತೆ ನಮ್ಮ ಹೈಸ್ಕೂಲ್ನಲ್ಲಿ ಟೀಚರ್ ಆಗಿದ್ದರು. ಮುಂದವರು ಬೇರೆ ಕಡೆ ಹೋದರು. ನಮಗೆ ಸ್ವಲ್ಪ ಕೆಲವು ತಿಂಗಳ ಪಾಠ ಮಾಡಿದ್ದು ನನಗೆ ನೆನಪುಂಟು. ಭಾಳ ಉತ್ತಮ ರೀತಿಯಿಂದ ಕಲಿಸ್ತಾ ಇದ್ದರು ಶ್ಯಾಮ ಉದ್ಧಾರ. ಅವರು ಏನು ಮಾಡಿದರು ಅಂದ್ರೆ, ಅವರಿಗೆ ಸಾಹಿತ್ಯದಲ್ಲಿ ಆಸಕ್ತಿ, ಕನ್ನಡ ಸಾಹಿತಿಗಳ ಜೀವನ ದೃಷ್ಟಿ, ಕನ್ನಡ ಸಾಹಿತಿಗಳ ಜೀವನ ದೃಷ್ಟಿಯನ್ನು ಅವರವರ ಸ್ವಹಸ್ತಾಕ್ಷರದಲ್ಲಿ ಶ್ರೀ ಶ್ಯಾಮ ಹುದ್ದಾರು ಸಂಗ್ರಹಿಸಿದ್ದಾರೆ. ನೋಡಿರಿ, ಎಷ್ಟು ದೊಡ್ಡ ಜೀವನ ದೃಷ್ಟಿ. ದಯವಿಟ್ಟು ಬರೆದು ಕೊಡ್ರಿ ನಿಮ್ಮ ಜೀವನ ದೃಷ್ಟಿ ಅಂತಂದಾಗ ಆ ಪೈಕಿ ಇಲ್ಲಿಂಟು ಬೇಂದ್ರೆಯವರ ಜೀವನ ದೃಷ್ಟಿ ಅವರ ಸ್ವಹಸ್ತಾಕ್ಷರದಲ್ಲಿ, ಆದರೆ ಸ್ವಹಸ್ತಾಕ್ಷರದಲ್ಲಿ ಇಲ್ಲ, ಇಲ್ಲಿಯ ಒಂದು ಪ್ರಿಂಟೆಡ್ ಮ್ಯಾಟ್ರದಲ್ಲಿ ಇದೆ, ಪ್ರಿಂಟಿಂಗ್ ರೂಪದಲ್ಲಿ ಇದೆ. ಅದಕ್ಕೆ ಅವರು ಅ ಅಂತ ಹೆಸರು ಕೊಟ್ಟಾರೆ, ಶಿರೋನಾಮೆ ಅ. ಆ ಶಿರೋನಾಮೆ ಕೆಳಗೆ ನನ್ನ ಜೀವನ ದೃಷ್ಟಿ, ಕೆಳಗೆ ಏನಂತ ಸೈನ್ ಮಾಡ್ಯಾರ ಗೊತ್ತಾ? ದತ್ತ ದತ್ತ ಅಂತ ಮಾಡಿದ ಇಟ್ಟಿದ್ದಾರೆ. ದಿನಾಂಕ ಧಾರವಾಡದಲ್ಲಿ ಇದು ಆಗಿದ್ದು, ಇದನ್ನು ಬರೆದು ಕೊಟ್ಟದ್ದು ಹದಿನಾಲ್ಕು ಹನ್ನೆರಡು ಹತ್ತೊಂಬತ್ತು ನೂರ ಅರವತ್ತೈದರಂದು ಬರೆದು ಕೊಟ್ಟಾರೆ ಇದನ್ನು. ನನ್ನ ಜೀವನ ದೃಷ್ಟಿ ಸಣ್ಣ ಸಣ್ಣ ನಾಲ್ಕು ವಾಕ್ಯಗಳು ಅಥವಾ ನಾಲ್ಕು ಪಾರಾಗಳು, ಪ್ಯಾರಾಗಳು ಅನ್ರಿ ಬೇಕಾರೆ. ನನ್ನ ಜೀವನ ದೃಷ್ಟಿ. ನಾನೊಬ್ಬ ನಟ, ಕವಿ, ಪ್ರೊಫೆಸರ್, ಮಾಸ್ತರ, ಮಾತುಗಾರ, ಮಾತಾಳಿ, ವಿಮರ್ಶಕ, ಚಿಂತಕ ಇವೇ ಮೊದಲಾದ ಪಾತ್ರಗಳು. <laughs> ಬೇಂದ್ರೆ ಸಾಹಿತ್ಯವೋ ವಿವಿಧ ಪಾತ್ರಗಳ ಅನುಭಾವೋಕ್ತಿ. ಅರ್ಥ ಮಾಡ್ಕೋಬೇಕು, ಭಾಳ ಅದ್ಭುತದ. ಬೇಂದ್ರೆ ಸಾಹಿತ್ಯವು ವಿವಿಧ ಪಾತ್ರಗಳ ಅನುಭಾವೋಕ್ತಿ, ಅಂತೆಯೇ ವಿವಿಧ ಮುಖ. ಆಡಿದ ನಾಟಕಗಳ ವಸ್ತು ಅನಪೇಕ್ಷಿತ ಕಾಲ ಸ್ಫೂರ್ತ, ಪ್ರೇಕ್ಷಕರ ಖುಷಿಯೇ ಸಂಬಳ ಉಂಬಳಿ. <laughs> ಕೊನೆಯ ಪ್ಯಾರ, ಗೆಳೆಯ ನಟರ ಸಂಗತಿಯಿಂದ ತೇಲಲು ಕಲಿಯುತ್ತಿದ್ದೇನೆ. ಗೆಳೆಯ ನಟರ ಸಂಗತಿಯಿಂದ ತೇಲಲು ಕಲಿಯುತ್ತಿದ್ದೇನೆ. ನಮ್ಮ ಕಂಪನಿ ಮಾಲಕರು ಜಗದ್ವ್ಯಾಪಿ ಕೀರ್ತಿಯವರು, ಜಗದ್ವ್ಯಾಪಿ ಕೀರ್ತಿಯವರು. ಅವರ ಎತ್ತರಕ್ಕೆ ನಾವು ಬರುವುದು ಕಷ್ಟ. ಆದರೂ ಕಂಪನಿಯ ಹೆಸರಿನಿಂದಲೇ ಬದುಕಿದ್ದೇವೆ. ತಾಯಿ ನನ್ನ ಹೃದಯದ ಗುರು, ತಾಯಿ ನನ್ನ ಹೃದಯದ ಗುರು. ಕೆಳಗೆ ದತ್ತ ಅಂತ ಸಹಿ ಮಾಡಿದ್ದಾರೆ. ಇದು ಅವರ ವರಕವಿ ಶ್ರೀ ಬೇಂದ್ರೆಯವರ ನನ್ನ ಜೀವನ ದೃಷ್ಟಿ. ಇನ್ನೊಂದು ಬರಹವನ್ನು ಬ ಅಂತ ಹೇಳಿ ಇವರು ಶ್ಯಾಮ ಹುದ್ದಾರವರು ಇರಿಸಿದ್ದಾರೆ. ಅದೊಂದು ಒಂದು ಸ್ನೇಹ ಸಮ್ಮೇಳನದಲ್ಲಿ ವರಕವಿ ಬೇಂದ್ರೆಯವರು ಮಾತಾಡಿದ್ದರ ಒಂದು ಕೆಲವು ಸಣ್ಣ ವಾಕ್ಯ. ಶ್ರೀಮಾನ್ ದ ರಾ ಬೇಂದ್ರೆಯವರು ಒಂದು ಹೈಸ್ಕೂಲಿನ ಸ್ನೇಹ ಸಮ್ಮೇಳನದಲ್ಲಿ ಅತಿಥಿಗಳಾಗಿ ಬಂದು ಮಾತನಾಡುತ್ತಿದ್ದರು. ಆ ಮಾತಿಗೆ ಇಂದು ಇಪ್ಪತ್ತು ವರ್ಷ ಸರಿದು ಹೋಗಿವೆ. ಅವರ ಅಂದಿನ ಭಾಷಣದ ವಿಷಯವಾಗಲಿ, ಹೇಳಿದ ವಿಚಾರಗಳಾಗಲಿ ನನ್ನ ನೆನಪಿನಲ್ಲಿ ಉಳಿದಿಲ್ಲ. ಆದರೆ ಒಂದು ಸಂದರ್ಭ ಬಂದಾಗ ಆ ದತ್ತವಾಣಿ ಹೀಗೆ ಮಿಂಚಿತು ಅಂಥೇಳಿ ಅದನ್ನು ಕೋಟ್ ಮಾಡ್ತಾ ಇದ್ದಾರೆ. <laughs> ಏನು ಹೇಳಿದ್ರಪ್ಪ ಅವರ ಕವಿ ಬೇಂದ್ರೆ ಅವರು ಆ ಸ್ನೇಹ ಸಮ್ಮೇಳನದಾಗ ಅಂದ್ರೆ, ಬಡವರ ಮಕ್ಕಳು ಮಣ್ಣು ಆಡ್ತಿದ್ರ ಮಂದಿ ಮಣ್ಣು ಮುಕ್ಕೋದು ಮುಂದದ, ಈಗ ಯಾಕೆ ಮುಕ್ತಿ ಅಂತಾರ. ಆದ್ರೆ ಅದೇ ಮಣ್ಣನ ಅದೇ ಮಣ್ಣನ ಶ್ರೀಮಂತರ ಮಕ್ಕಳು ಆಡಿದರ ನೋಡ್ರಿ, ಇಡೀ ಪೃಥ್ವಿನೇ ಎತ್ತಿ ಹಿಡಿತೇನಿ ಅಂತ ಈಗ ತೋರಿಸ್ಲಿಕ್ಕೆ ಹತ್ಯಾನ ಅಂತಾರ ಜನ ಎಂದು ಹೇಳಿದರು. ಸಣ್ಣ ಸಣ್ಣ ಎರಡು ಪಾರಾಗಳನ್ನು ಶ್ಯಾಮಸುಂಗ ಸುದ್ದಾರವರು ಇಲ್ಲಿ ಬರೆದಿರಿಸಿದ್ದಾರೆ. ಇದು ನಿಜವಾಗಲೂ ಉತ್ತಮವಾದ ಬರಹ ಅಂತ ನಾವು ಹೇಳಿ ಮುಂದಿನ ಪ್ರಕರಣ ಈ ರಸ ನಿಮಿಷಗಳಲ್ಲಿಯೇ ನಾಲ್ಕನೇ ಪ್ರಕರಣಕ್ಕೆ ಹೋಗ್ತೇನೆ. ಈ ಪ್ರಕರಣ ಒಂದು ಸಂದರ್ಶನ. ಮಾರ್ಕಾಂಡೇಯ ದೊಡ್ಡಮನಿ ದೊಡ್ಡಮನಿ ಅನ್ನುವಂಥ ಒಬ್ಬ ಕವಿ ರಾಮದುರ್ಗದವರು, ಅವರು ವರಕವಿ ಬೇಂದ್ರೆಯವರ ಜೋಡಿ ಮಾಡಿದಂಥ ಒಂದು ಸಂದರ್ಶನ ಕೇವಲ ನಾಲ್ಕು ಪುಟಗಳಿದೆ. ವರಕವಿ ದ ರಾ ಬೇಂದ್ರೆ ಅವರೊಂದಿಗೆ.
ಕರ್ನಾಟಕದಲ್ಲಿ ಕವಿಗಳಲ್ಲಿ ಶ್ರೇಷ್ಠತೆಯನ್ನು ಪಡೆದವರು ಇಬ್ಬರು. ಒಬ್ಬರು ರಾಷ್ಟ್ರಕವಿ ಕುವೆಂಪು, ಇನ್ನೊಬ್ಬರು ವರಕವಿ ದ ರಾ ಬೇಂದ್ರೆ. ಇವರಲ್ಲಿ ರಾಷ್ಟ್ರಕವಿ ಕುವೆಂಪು ಅವರನ್ನು ಮೈಸೂರಲ್ಲಿ ಅವರ ಉದಯರವಿಯವರೆಗೂ ಹೋಗಿ ದರ್ಶನ ಲಾಭ ಪಡೆದಿದ್ದೆ. ಇನ್ನೊಂದು ಆಶೆ ಉಳಿದಿತ್ತು, ವರಕವಿ ದ ರಾ ಬೇಂದ್ರೆಯವರನ್ನು ಕಾಣುವುದು. ಆ ಸಮಯ ನನಗೆ ದಿನಾಂಕ ಒಂಬತ್ತು ಎಂಟು ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಂದು ದೊರೆಯಿತು ಅಂತ ಬರೀತ ದೊರಕಿತು. ಧಾರವಾಡಕ್ಕೆ ಹೋದೆ. ಶ್ರೀ ಬೇಂದ್ರೆಯವರು ಇರುವ ಸಾಧನಕೇರಿಯ ವಿಳಾಸ ಪಡೆದುಕೊಂಡು ಹೊರಟೆ. ವೇಳೆ ಮಧ್ಯಾಹ್ನ ಮೂರು ಗಂಟೆಯಾಗಿತ್ತು. ಬೇಂದ್ರೆಯವರು ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಕವಿಗಳು. ನನ್ನನ್ನು ಭೇಟಿ ಮಾಡಿಕೊಳ್ಳುವರೋ ಇಲ್ಲವೋ? ಹೂಮಾಲೆ ಪುಸ್ತಕ ನೋಡಿ ಏನಾದರೂ ಸೂಚನೆ ಕೊಡಬಹುದೇ? ಹೂಮಾಲೆ ಅವರ ಕವನ ಸಂಗ್ರಹ. ಯಾರ್ದು? ಮಾರ್ಕಾಂಡೇಯ ದೊಡಮನಿಯವರದು. ಎಂದೆಲ್ಲ ವಿಚಾರಗಳು ಮನಸ್ಸಿನಲ್ಲಿ ಬರತೊಡಗಿದವು. ಸಾಧನಕೇರಿಗೆ ಹೊಸದಾಗಿ ಹೋಗಿದ್ದರಿಂದ ಶ್ರೀ ಬೇಂದ್ರೆಯವರ ಮನೆ ಸ್ವಲ್ಪ ವೇಳೆಯವರೆಗೆ ಗುರುತಿಸಲಿಕ್ಕೆ ಆಗಲಿಲ್ಲ. ಅಲ್ಲಿ ಹಾಯ್ದು ಹೋಗುತ್ತಿದ್ದ ಒಬ್ಬರನ್ನು ಕೇಳಿದೆ ನಾನು, ಕವಿ ಬೇಂದ್ರೆಯವರ ಮನೆ ಯಾವುದು? ದಾರಿಕಾರರು ಹೇಳಿದರು, ಅಗೋ ನೋಡಿ, ಮೂರನೇ ಮನೆ ಕಾಣುವುದೇ ಬೇಂದ್ರೆಯವರು ಇರುವ ಮನೆ ಅಂತ ಹೇಳಿದರು ಅವರು. ಎಂದು ನಾಲ್ಕು ಹೆಜ್ಜೆ ಬಂದು ತೋರಿಸಿ ಹೋದರು. ಅಂತೂ ಕವಿ ಬೇಂದ್ರೆಯವರ ಮನೆಗೆ ಬಂದೆನೆಲ್ಲ ಎಂದು ಆನಂದ ಅಭಿಮಾನಗಳು ಏಕಕಾಲಕ್ಕೆ ಉಂಟಾದವು. ಕವಿ ಬೇಂದ್ರೆಯವರು ಇದ್ದ ಮನೆ ಸುಂದರವಾಗಿ ಕಂಡಿತು. <laughs> ಸುತ್ತಲೂ ಗಿಡಗಳ ಗುಂಪು, ಅಲ್ಲಲ್ಲಿ ಹೂವಿನ ಗಿಡಗಳು ಕಣ್ಣಿಗೆ ಕಂಗೊಳಿಸುತ್ತಿದ್ದವು. ಅಚ್ಚ ಹಸುರಿನ ಹುಲ್ಲು ಹಾಸಿಗೆ ಶೋಭಿಸುತ್ತಿತ್ತು. ವರಾಂಡ ದಾಟಿ ಒಳಬಾಗಿಲದ ಮೆಟ್ಟಲುಗಳನ್ನು ಹತ್ತಿ ಮನೆಯೊಳಗೆ ಹೋದೆ. ಯಾರ ಸಪ್ಪಳವೂ ಕೇಳಿಸಲಿಲ್ಲ. ಎಲ್ಲ ಕಡೆಗೆ ಶಾಂತ ವಾತಾವರಣ ಹರಡಿದಂತಿತ್ತು. ಸಪ್ಪಳವಾದರೆ ಯಾರ ತಪಸ್ಸು ಹಾನಿಯಾಗುವುದೋ ಅನ್ನಿಸುವಷ್ಟು ಶಾಂತತೆ ನೆಲೆಸಿತ್ತು. ಸ್ವಲ್ಪ ಹೊತ್ತು ಸುಮ್ಮನೆ ನಿಂತು ಆಮೇಲೆ ಸರ್ ಸರ್ ಎಂದು ಕೂಗಿದೆ. ಯಾರೂ ಹೊರಗೆ ಬರಲಿಲ್ಲ. ಮತ್ತೆ ಸರ್ ಸರ್ ಎಂದು ಕೂಗಿದೆ.
ಸ್ವಲ್ಪ ಹೊತ್ತಿನಲ್ಲಿ ಯಾರವರು ಎನ್ನುತ್ತ ಶ್ರೀ ಬೇಂದ್ರೆಯವರೇ ಹೊರಗೆ ಬಂದರು. ಮಲಗಿದ್ದರಂತೆ ಕಾಣುತ್ತದೆ. ಉಟ್ಟ ದೋ ಧೋತರದ ಹೊರತು ಮೈಮೇಲೆ ಏನೂ ಬಟ್ಟೆ ಇರಲಿಲ್ಲ. ಮೈಮೇಲೆ ಕೈಯಾಡಿಸಿಕೊಳ್ಳುತ್ತಾ ಕಣ್ಣುಗಳನ್ನು ಒರೆಸಿಕೊಳ್ಳುತ್ತಾ ಕುಳಿತುಕೊಳ್ಳಿರಿ ಎಂದರು. ನಾನು ಹಾಗೆಯೇ ಎದ್ದು ನಿಂತಿದ್ದು ಅವರು ಕುಳಿತ ಮೇಲೆ ಕುಳಿತುಕೊಂಡೆ. ಮಲಗಿದ್ದವರನ್ನು ಎಬ್ಬಿಸಿದೆನಲ್ಲ ಅಯ್ಯೋ ಎಂದೆನಿಸಿತು. ಮತ್ತೆ ನಾಳೆ. ನಮಸ್ಕಾರ.